ಮೊಬೈಲ್ ಫೋನಲ್ಲಿ ಸಿಗ್ನಲ್ ಸಿಗ್ತಿಲ್ಲ ಅಂತ ಲ್ಯಾಂಡ್ ಲೈನ್ ನ ಮರದ ಮೇಲೆ ತಗೊಂಡು ಹೋಗಿ ಕೆಲ್ಸಕ್ಕೆ ಯಾವುದೇ ರೀತಿ ಅಡೆತಡೆ ಬರಬಾರ್ದು ಅಂತ ನಮ್ಮ ವ್ಯವಸಾಯ ಕಚೇರಿ ಅಧಿಕಾರಿ ಮೇಲ್ ಕುತ್ಕೊಂಡು ಕೆಲಸ ಮಾಡ್ತಿದ್ದಾರೆ.
ಸೋಮಣ್ಣ ಇಟ್ಕೊಳ್ಳಿ.
ಈ ಮರನ ಕತ್ತರಿಸ್ಬೇಕು ಅಂತ ಇದ್ದಾರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನನ್ನ ಒಪಿನಿಯನ್ ಕೇಳಿದ್ರೆ ಇದು ಎವಲ್ಯೂಷನರಿ ಬಯಾಲಜಿಸ್ಟ್ ಅಂತ ಇದನ್ನ ಬಿಟ್ಬಿಡ್ಬೇಕು. ಕಾರಣ ಯಾಕಂದ್ರೆ ಮರ ಇನ್ನೂ ಬೆಳಿತಾನೆ ಇದೆ. ಇವತ್ ನೋಡಕ್ ಈ ತರ ಇದೆ, ಮತ್ತೆ ನಾಳೆ ಕಣ್ಣು ಮೂಗು ಎಲ್ಲ ಬಂದು ಮತ್ತೆ ಜೀವಿಯಾಗಿ ಬದಲಾದ್ರೆ ಏನ್ ಮಾಡೋದು? ಅಲ್ಲ, ನಾವು ಬೆಳೆದಿದ್ದು ಹೀಗೆ ತಾನೇ?
ಹೌದಾ?
ಹಾ ಅಲ್ವಾ?
ಇದ್ರ ಬಗ್ಗೆ ಈ ಜನ ಏನ್ ಹೇಳ್ತಾರೆ ಅಂತ ತೋರಿಸ್ತೀವಿ, ನೋಡ್ತಾ ಇರಿ ನಮ್ಮ ಚಾನೆಲ್ನ.
Hello agriculture office, hello agriculture office, hello agriculture office, Sunny, hello agriculture office.
ಏನಾಯ್ತು ಸರ್?
ಅವರೇನೆ ಆಫೀಸರು, ಅಲ್ಲಿ ಹೋಗಿ.
Hello agriculture office, Sunny.
ಓ ಏನ್ ಸರ್?
ಕೆಡಂಗರ್ ಜಮೀನ್ದು ಫೈಲ್ಸ್ ಕೊಟ್ಟಿದ್ರಲ್ಲ, ಅದೆಲ್ಲ ಎಲ್ಲೋಯ್ತು?
ಈಗಲೇ ರೆಡಿ ಮಾಡ್ತೀನಿ ಸರ್.
ಕರ್ಮ.
ರಾಜಮ್ಮ, ಆ ಗಿಡ ಚೆನ್ನಾಗಿಲ್ಲ, ಬೇರೆ ಗಿಡ ಕೊಡಿ. ಅಷ್ಟು ಗೊತ್ತಾಗಲ್ವಾ? Hello agriculture office.
Sir, ನಾನ್ ಪಿ ಓ ರಿಂಜು.
ಹಾ ಹೇಳು ಪರಂಜು.
ನಾನ್ ಇಲ್ಲೇ ಇದ್ದೀನಿ ಸರ್.
ಹಾ ಕಾಣಿಸ್ತಾ ಇದೆಯಾ? ವಿಷಯ ಏನು ಹೇಳು.
ಸರ್, ನಾನ್ ಬಿ ಟೆಕ್ ಫೇಲು, ನಲವತ್ತೆಂಟು ಅರೇಸ್ ಇದೆ. ನಮ್ಮ ಅಪ್ಪನ ಮುಂದೆ ಬದುಕು ತೋರಿಸ್ಬೇಕು ಸರ್.
ಅದಕ್ಕೆ
ಮೂರ್ ತಿಂಗಳಲ್ಲಿ ವ್ಯವಸಾಯ ಮಾಡಿ ಸಾಹುಕಾರ ಆಗಕ್ಕೆ ಯಾವ್ದಾದ್ರು ದಾರಿ ಇದೆಯಾ ಸರ್? ನಾನ್ ಮಣ್ಣಿಗೋಸ್ಕರ ಜೀವ ಕೊಡೋಕ್ಕೂ ತಯಾರಿದ್ದೀನಿ.
ನಿನ್ ಜೀವನ್ ಮಣ್ಣು ಕೊಡೋದೇ ಒಳ್ಳೇದು ಬಿಡು.
ಹಾ.
Hello agriculture office.
Hello, Soman sir ಅಲ್ವಾ?
ಹೌದು, ಹೇಳಿ, ಏನು ವಿಷಯ?
ಸರ್, ಸ್ಟ್ರೈಕ್ ಮಾಡ್ತಿರೋದಕ್ಕೆ ಅಭಿನಂದನೆ ತಿಳಿಸೋಣ ಅಂತ ಮಾಡ್ದೆ.
ಹಾಗಿದ್ರೆ ಹೋಗ್ಲಿ ಮತ್ತೆ.
ಸ್ಟ್ರೈಕ್ ಸೂಪರ್, ತುಂಬಾ ಚೆನ್ನಾಗಿ ಮಾಡ್ತಿದ್ದೀರಾ, ಏನು ಹೇಳೋದಿಲ್ಲ.
ಹೇಳೋದೇನು ಇಲ್ಲ ಅಂದ್ರೆ ಏನಕ್ಕೆ ಕಾಲ್ ಮಾಡಿದ್ರಿ?
ಅಯ್ಯೋ ಸರಿ ಸರ್, ಹಾಗಾದ್ರೆ ಫೋನ್ ಇಡ್ತೀನಿ.
ಹಾ ಸರಿ.
ಸೋಮಣ್ಣ, ನಾನು ಕಾಯ್ಬೇಕಾ?
ಹಾ ಬೇಡ ಬೇಡ, ಹಾ ಹಾ ನಾಳೆ ಸಿಗೋಣ.
ತೊಂದರೆ ಇಲ್ವಾ? ಸರಿ, ನಾಳೆ ಬರ್ತೀನಿ.
ಹಾ. ಹಲೋ ಅಗ್ರಿಕಲ್ಚರ್ ಆಫೀಸ್, ಯಾರು ಹೇಳಿ?
ಸರ್, ನಾನು ನಿಮ್ಮ ಫ್ಯಾನ್ ಸರ್, ಬೆಳಗ್ಗೆ ಕಾಲ್ ಮಾಡಿದ್ನಲ್ಲ.
ಓ, ಇಷ್ಟು ಬೇಗ ಅಭಿಮಾನಿ ಆದ್ರಾ?
ಹಾ.
ನಿಮ್ಗೆ ಏನು ಬೇಕು ಅಂತ ಹೇಳಿ.
ನನ್ಗೇನ್ ಬೇಡ, ನೀವ ಮರದ ಮೇಲೆ ಕೂತಿದ್ದೀರಲ್ಲ, ತುಂಬಾ ರಿಸ್ಕಿ ಅಲ್ವಾ ಅಂತ ಕಾಲ್ ಮಾಡ್ದೆ.
ಹಾ, ಏನು ರಿಸ್ಕು? ಮಂಗಗಳು ಈಗಲೂ ಮರದ ಮೇಲೆ ತಾನೇ ವಾಸ ಮಾಡ್ತಿರೋದು, ಅವುಗಳಿಗೇನೂ ತೊಂದರೆ ಆಗ್ತಿಲ್ವಲ್ಲ?
ಓ, ಅದಕ್ಕೆ ನಾನು ನೀವು ಮರದ ಮೇಲೆ ಕೂತ್ಕೊಂಡಿರೋದು.
ನಿಮ್ಮ ಉದ್ದೇಶ ಏನು?
ಅಯ್ಯೋ, ನಾನು ಏನು ಹೇಳ್ತಿಲ್ಲಪ್ಪ.
ನೀವೀಗ ಮಾತಾಡ್ತಿರೋದು ಬೇರೆ ಪಕ್ಷದಿಂದ ತಾನೇ? ಈ ಸ್ಟ್ರೈಕ್ ನಿಲ್ಲಿಸ್ಬೇಕು ಅನ್ನೋದೇ ತಾನೇ ನಿಮ್ಮ ಉದ್ದೇಶ? ಹಾ?
ಅಯ್ಯೋ, ನಾನ್ ಯಾವ್ದನ್ನೂ ಹಾಳ್ ಮಾಡ್ತಿಲ್ಲ, ಸುಮ್ನೆ ಸಪೋರ್ಟ್ ಮಾಡಕ್ ಕಾಲ್ ಮಾಡ್ದೆ. ನಿಮಗ್ ತೊಂದ್ರೆ ಆದ್ರೆ ಕಾಲ್ ಮಾಡಲ್ಲ, ಸಾರಿ.
ಹಲೋ ಹಲೋ, ಯಾರು ಮಾತಾಡಿ? ಬೆಳಗ್ಗೆ ಕಾಲ್ ಮಾಡಿದ ಹುಡುಗಿನಾ?
ಯಾವ ಹುಡ್ಗಿ? ನಾನ್ ನಿಮ್ಮಮ್ಮ ಕಣೋ.
ಓ ಅಮ್ಮ ನೀನಾ? ಏನು ವಿಷಯ?
ನಿನ್ಗೆ ಹೋರಾಟ ಮಾಡೋಕೆ ಬೇರೆ ಜಾಗನೇ ಸಿಗ್ಲಿಲ್ವಾ?
ಇದನ್ನ ಹೇಳೋದಕ್ಕೆ ಫೋನ್ ಮಾಡ್ದ? ನನಗೆ ಮಲಗ್ಬೇಕು ಸುಮ್ಮನಿರಮ್ಮ.
ಏಯ್, ನೀನೇನಾದ್ರೂ ಊಟ ಮಾಡ್ದ್ಯಾ?
ಅಮ್ಮ, ಇದು ಉಪವಾಸ ಸತ್ಯಾಗ್ರಹಮ್ಮ.
ನಿನ್ ಹೋರಾಟ ಇವತ್ತಿಗೆ ಮುಗಿಯುತ್ತಾ? ನೀನ್ ಬರ್ತೀಯಾ ಅಂತ ನಿನ್ಗೋಸ್ಕರ ಸೊಪ್ಪಿನ ಸಾರು ಮಾಡಿಟ್ಟಿದ್ದೀನಿ.
ಹೌದೌದು, ಅದೇನು ಸೊಪ್ಪಲ್ಯನೋ.
ಹಾ, ಇಪ್ಪತ್ನಾಲ್ಕು ಗಂಟೆ ಸೊಪ್ಪಿನ ಸಾರು ಮಾಡು ಸೊಪ್ಪಿನ ಸಾರು ಮಾಡು ಅಂತ ಹೇಳ್ತಾ ಇದ್ದೆ. ಇವತ್ತೇನಾಗಿದೆ ನಿನ್ಗೆ? ಸೊಪ್ಪಿನ ಸಾರು ಇಷ್ಟ ಇಲ್ವಾ?
ಇಷ್ಟಾನೇ. ಹಲೋ ಹಲೋ ಅಮ್ಮ.
ಹಲೋ
ಹಲೋ ಅಮ್ಮ. ಇಷ್ಟಾನೇ, ನನ್ಗಿಷ್ಟ ಅಂತ ಹೇಳಿದ್ನಲ್ಲ.
ನನಗೂ ಇಷ್ಟನೇ.
ಸೋಮಣ್ಣ ಎದ್ದೋಳಿ. ಸೋಮಣ್ಣ,
ಮೊದಲು ಹೋಗಿ ಬೇರೆ ನೆಟ್ ತಗೊಂಡ್ ಬರೋ. ನೆನ್ನೆ ರಾತ್ರಿ ಎಲ್ಲ ಮಲ್ಗೋಕೆ ಆಗ್ಲಿಲ್ಲ ಇಲ್ಲಿ.
ಅದೆಲ್ಲ ಏನು ಬೇಕಾಗಿಲ್ಲ, ಮರ ಕಡಿಬಾರ್ದು ಅಂತ ಆರ್ಡರ್ ಆಗಿದೆ, ಕೆಳಗಡೆ ಬಾ.
ನೀವಿಲ್ಲಿ ನೋಡ್ತಾ ಇರ್ಬೋದು, ನಿನ್ನೆ ರಾತ್ರಿ ಪೂರ್ತಿ ಅವರು ಇಲ್ಲೇ ಮಲಗಿದ್ದಾರೆ.
ಛೇ,
ಇಂಥ ಹೋರಾಟನ ನಾವು ನೋಡೇ ಇಲ್ಲ. ಈಗ ಅವರು ಕೆಳಗಿಳಿತಾ ಇದ್ದಾರೆ, ಅವ್ರಿಗೆ ಏನ್ ಅನಿಸ್ತಾ ಇದೆ ಅಂತ ನಾವು ಮಾತಾಡಿಸ್ತೀವಿ.
ಒಳ್ಳೆ ಉಪವಾಸ ಮಾಡ್ತಿದ್ದೆ, ನನ್ನ ಬ್ಲಡ್ ಪ್ಯೂರಿಫೈ ಆಗ್ತಾ ಇತ್ತು, ಎಲ್ಲ ಹಾಳು ಮಾಡಿದ್ರು.
ನೀವು ನಮ್ಮ ಚಾನೆಲ್ನ ನೋಡ್ತಾ ಇರಿ. ಈ ಮರದ ಬಗ್ಗೆ ಯಾಕೆ ಇವ್ರಿಗೆ ಇಷ್ಟೊಂದು ಪ್ರೀತಿ ಅಂತ ನಾವು ತಿಳ್ಕೊತಾ ಇರೋಣ.
ಗೆದ್ಬಿಟ್ವಿ ಗೆದ್ಬಿಟ್ವಿ, ಈ ಹೋರಾಟದಲ್ಲಿ ಗೆದ್ಬಿಟ್ವಿ
ಮತ್ತೆ ಅವ್ರಿಗೆ ಇದ್ರ ಬಗ್ಗೆ ಏನ್ ಅಭಿಪ್ರಾಯ ಇದೆ ಅನ್ನೋದನ್ನು ಮಾತಾಡ್ಸಿ ಕೇಳ್ತೀನಿ.
ಅಜ್ಜ, side please, side
ಮತ್ತೆ ಇವಾಗ ಅವ್ರಿಗೆ ಏನ್ ಅನಿಸ್ತಾ ಇದೆ ಅಂತ ಅವ್ರನ್ನೇ
ಗೆದ್ಬಿಟ್ವಿ
please, side please.
ಕೇಳೋಣ ಬನ್ನಿ.
ಗೆದ್ಬಿಟ್ವಿ, ಈ ಹೋರಾಟದಲ್ಲಿ ಗೆದ್ಬಿಟ್ವಿ
Congratulation. ತಗೊಳ್ಳಿ, ಇದನ್ನ ಕುಡೀರಿ.
ಗೆದ್ವಿ ಗೆದ್ವಿ, ಈ ಹೋರಾಟದಲ್ಲಿ ನಾವು ಗೆದ್ವಿ
ಸಾಕು ಸಾಕು.
ಸರ್ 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 ಒಂದ್ ನಿಮಿಷ. ಎರಡು ಪಕ್ಷಗಳು ನಿಮ್ಗೆ ಸಪೋರ್ಟ್ ಮಾಡ್ತಾ ಇದಾವೆ, ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಇದನ್ನ ಕತ್ತರಿಸೋದು ತುಂಬ ಸುಲಭವಾದ ವಿಷಯನೇ, ಆದರೆ ಇದನ್ನ ಬೆಳೆಸೋದಕ್ಕೆ ಎರಡು ಮೂರು ತಲೆಮಾರಂತೂ ಬೇಕೇ ಬೇಕಲ್ವಾ? ಯಾವಾಗಲೂ ಪರಿಸರದ ಮಧ್ಯೆನೇ ಇರಬೇಕು ಅಂತ ಇಷ್ಟಪಡೋ ವ್ಯಕ್ತಿ ನಾನು. ಮತ, ಜಾತಿ, ಭೇದ ಭಾವ ಅದ್ಯಾವುದೂ ನನಗೆ ಗೊತ್ತಿಲ್ಲ. ಒಂದು ವೇಳೆ ಯಾರಾದರೂ ತಪ್ಪು ಮಾಡಿದ್ರೆ ಯಾರು ಏನು ಅಂತ ನೋಡಿದ್ರೆ ಪ್ರಶ್ನೆ ಮಾಡ್ತೀನಿ ಅಷ್ಟೇ ನಾನು ಹೇಳೋದು.
ಗೆದ್ವಿ ಗೆದ್ವಿ, ಈ ಹೋರಾಟದಲ್ಲಿ ನಾವು ಗೆದ್ವಿ.
ತುಂಬಾ ವರ್ಷಗಳ ನಂತರ ಈ ವ್ಯಕ್ತಿ ಒಬ್ರೇ ಹೋರಾಟ ಮಾಡಿ ಇವತ್ತು ಗೆದ್ದಿದ್ದಾರೆ.
ಹ್ಮ್, ತಗೋ, ಇದನ್ನು ಒಗದ್ಬಿಡು.
ಹಾ, ಸೀರೆ, ಸ್ಕರ್ಟು, ಬ್ಲೌಸು ಅಂತೆಲ್ಲ ಯಾಕೆ? ಇಷ್ಟೆಲ್ಲ ಹಾಕೊಳ್ಳೋ ಅವಶ್ಯಕತೆ ಇದ್ರು ಏನು? ಸುಮ್ಮನೆ ಒಂದು ನೈಟಿ ಹಾಕೋಬಾರ್ದಾ?
ಸರಿ ಆಯ್ತು, ನಾಳೆಯಿಂದ ನೈಟಿನೇ ಹಾಕೋತೀನಿ. ಹಾಗೆ ನಿನ್ಗೂ ಒಂದ್ ನೈಟಿ ಕೊಡ್ಸ್ಬಿಡ್ತೀನಿ, ನೀನು ಅದನ್ನೇ ಹಾಕೋ. ಯಾಕೆ ಪ್ಯಾಂಟ್ ಶರ್ಟ್ ಹಾಕೊಂಡ್ ಕಷ್ಟಪಡ್ತೀಯಾ?
ಫೋನ್ ರಿಂಗ್ ಆಗ್ತಾ ಇದೆ, ಹೋಗಿ ನೋಡಮ್ಮ.
ಹಾ ಹ್ಮ್ ನೈಟಿ ಹಾಕೋಬೇಕಂತೆ ನೈಟಿ.
ಫೋನ್ ರಿಂಗ್ ಆಗ್ತಾ ಇದೆ ಅಂದೆ. ಇವ್ರದ್ದು ಒಳ್ಳೆ ಕತೆ.
ಹ್ಮ್ ಹಲೋ, ಯಾರು?
ಇದು ಸೋಮನ್ ಸರ್ ಮನೆ ಅಲ್ವಾ?
ಇದು ನನ್ ಮನೆ, ಅವನು ಎಕ್ಸ್ಟ್ರಾ ಟಿಕೆಟ್ ಅಷ್ಟೇ. ನೀನ್ಯಾರು?
ನಾನ್ Soman sir fan madam. Sir phone ಕೊಡ್ತೀರಾ?
ಅಯ್ಯೋ ಸಾರ್ ಸ್ವಲ್ಪ ಬ್ಯುಸಿ ಆಗಿದ್ದಾರೆ, ಕೆಲ್ಸ ಮುಗಿದ್ಮೇಲೆ ಫೋನ್ ಮಾಡೋಕ್ ಹೇಳ?
ಓ ಹೌದಾ, ಸರಿ, ನಾನು ಆಮೇಲೆ ಕಾಲ್ ಮಾಡ್ತೀನಿ.
ಹಾಗೆ ಮಾಡು, ಅವನು ಬಟ್ಟೆ ಒಗಿತಾ ಇದ್ದಾನೆ. ಏಯ್, ಯಾರೋ ಹುಡುಗಿ ನಿನ್ ಫ್ಯಾನ್ ಅಂತ ಫೋನ್ ಮಾಡಿದ್ಲು.
ಹಾ ಹಾ ಅಯ್ಯೋ, ಮತ್ ನನ್ನನ್ನು ಯಾಕೆ ಕರೀಲಿಲ್ಲ?
ಏನ್ ನಡೀತಾ ಇದೆಯೋ ನನಗ್ ಗೊತ್ತಿಲ್ಲ. ಅವಳು ಮತ್ತೆ ಫೋನ್ ಮಾಡ್ತೀನಿ ಅಂತ ಹೇಳಿದಾಳೆ.
ಹಲೋ,
ಹಲೋ, ಸೋಮನ್ ಸರ್ ಅಲ್ವಾ? ಹಲೋ,
ಹಾ, ನಿಮಗೆ ನನ್ನ ನಂಬರ್ ಹೇಗೆ ಸಿಕ್ತು?
ಜಬ್ಬರ್ ಹತ್ರ ಕೇಳಿ ಇಸ್ಕೊಂಡೆ ಅಷ್ಟೆ.
ಒಳ್ಳೇದಾಯ್ತು ಬಿಡಿ.
ಅದ್ಯಾಕೆ
ಅಲ್ಲ, ನೀವು ಆಫೀಸಿಗೆ ಫೋನ್ ಮಾಡಿದ್ರೆ ಅಲ್ಲಿ ಸನ್ನಿ ಅಂತ ಒಬ್ಬ ಫೋನ್ ತೆಗಿತಾನೆ, ಅವನೊಂಥರ ಲೂಸು.
ಸರ್ ಧ್ವನಿಲಿ ಯಾಕೋ ಪೊಸೆಸಿವ್ನೆಸ್ ಕೇಳಿಸ್ತಿದೆ?
ಪೊಸೆಸಿವ್ನೆಸ್ಸಾ? ಅಲ್ಲ, ನನಗೆ ನಿಮ್ಮ ಹೆಸರೇನು ಅಂತಾನೆ ಗೊತ್ತಿಲ್ಲ.
ನಿಜ ಹೇಳಿ, ನನ್ ಕಾಲ್ಗೋಸ್ಕರ ಕಾಯ್ತಿದ್ರಿ ತಾನೆ?
ಇಲ್ಲ
ಹಾ? ಹ್ಮ್.
ಇಲ್ಲ ಅಂತ ಹೇಳೋದು ಸುಳ್ಳಾದ್ರೂ ಆಗಿರ್ಬೋದಲ್ಲ. ನಿಮ್ಮ ಹೆಸರೇನು ಅಂತ ಹೇಳಿ.
ಶಾಲಿನಿ.
ಶಾಲಿನಿ. ಬೇಬಿ ಶಾಲಿನಿನಾ?
ಬೇಬಿ ಇಲ್ದೇರೋ ಶಾಲಿನಿ.